ಕಲಬುರಗಿ ಕ್ಷೇತ್ರದಲ್ಲಿ ಜೋರಾಗಿದೆ ಚುನಾವಣಾ ಕಾವು. ಕಾಂಗ್ರೆಸ್ ಪರವಾಗಿ ಕಲಬುರಗಿ ಕ್ಷೇತ್ರದ ಜನರ ಒಲವಿದೆ. ಮಲ್ಲಿಕಾರ್ಜುನ ಖರ್ಗೆ ಕೇಂದ್ರ ಸಚಿವರಾಗಿದ್ದಾಗ ಒಳಿತಾಗಿದೆ. ಈ ಜಿಲ್ಲೆಗೆ ESIC ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ, ಅದರಿಂದ ಒಳಿತಾಗಿದೆ. ನೋಡಿ, ಈಗ ಜನ ಅಲ್ಲಿ ಹಾಡಿ ಹೊಗಳುತ್ತಾ ಇದ್ದಾರೆ. ಖರ್ಗೆ ಅವರು ಸಂಸದರಾಗಿದ್ದಾಗ, ಕೇಂದ್ರ ಸಚಿವರಾಗಿದ್ದಾಗ ಮಾಡಿದಂಥ ಕೆಲಸಗಳು ಜನರ ಕೈ ಹಿಡಿತಾವೆ. ರಾಧಾಕೃಷ್ಣ ಅವರಿಗೆ ಅದು ಪ್ಲಸ್ ಆಗುತ್ತೆ. ಇದೆಲ್ಲವನ್ನ ಜನ ಮಾತಾಡ್ಕೊಳ್ತಿದ್ದಾರೆ. ESI ಆಸ್ಪತ್ರೆ ದೊಡ್ಡ ಆಸ್ಪತ್ರೆ ಕಟ್ಟಿಕೊಟ್ಟಿದ್ದಾರೆ, ಜನರಿಗೆ ಅನುಕೂಲ ಆಗ್ತಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಹಾಡಿ ಹೊಗಳ್ತಿದ್ದಾರೆ ಜನ. Radhakrishna Doddamani ಖರ್ಗೆ ಅಳಿಯ, ನಮಗೆ ಇಬ್ಬರೂ ಸಮಾನರು. ರಾಧಾಕೃಷ್ಣ ಗೆದ್ರೆ ಮಲ್ಲಿಕಾರ್ಜುನ ಖರ್ಗೆ ಗೆದ್ದಷ್ಟೇ ಸಂಭ್ರಮ ಆಗುತ್ತೆ ನಮಗೆ. ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಮತವನ್ನು ಹಾಕ್ತೀವಿ ಅಂತ ಕಲಬುರಗಿ ಜನ ಹೇಳ್ತಾ ಇದ್ದಾರೆ.
ಕಲಬುರಗಿ ಲೋಕಸಭಾ ಅಖಾಡ ಇದೀಗ ರಂಗೇರ್ತಾ ಇರ್ತಕ್ಕಂಥದ್ದು. ಕಲಬುರಗಿಯ ಅಭ್ಯರ್ಥಿಗಳ ಪರ ಮತ್ತು ವಿರೋಧದ ಚರ್ಚೆಗಳು ನಡೀತಾ ಇದ್ದಾವೆ. ಯಾರು ಏನು ಕೆಲಸ ಮಾಡಿದ್ದಾರೆ ಅನ್ನುವಂಥ ವಿಚಾರ ಕೂಡ ಇದೀಗ ಮತದಾರನಲ್ಲಿದೆ. ಹಿಂದೆ ಇದ್ದಂಥ ಸಂಸದರುಗಳು ಏನು ಕೆಲಸ ಮಾಡಿದ್ರು, ಯಾವ ಪಕ್ಷ ಕಲಬುರಗಿಗೆ ಒಳಿತು ಅಂತಕ್ಕಂಥ ವಿಚಾರ ಕೂಡ ಇದೀಗ ಕಲಬುರಗಿ ಜಿಲ್ಲೆಯಾದ್ಯಂತಲೂ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥ. ನಾವಿದೀಗ ESI ಆಸ್ಪತ್ರೆಯಲ್ಲಿದ್ದೀವಿ. ತಾವಿದೀಗ ನೋಡ್ಬೋದು, ಈ ಒಂದು ESI ಆಸ್ಪತ್ರೆ ಏನಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೇಬರ್ ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸುಮಾರು 5-6 ಜಿಲ್ಲೆಗೂ ಕೂಡ ಇದು ಅನುಕೂಲ ಆಗಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾಯಿದೆ. ಅದೇ ಒಂದು ಕಾರಣಕ್ಕಾಗಿಯೇ ನಾವು ಈ ಒಂದು ESI ಆಸ್ಪತ್ರೆಯನ್ನು ತಮ್ಮ ಮುಂದೆ ತೋರಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಆಸ್ಪತ್ರೆಯಲ್ಲಿ ಸಾಕಷ್ಟು ವ್ಯವಸ್ಥೆ ಇರ್ತಕ್ಕಂಥದ್ದು, ಬಡ ಜನರಿಗೆ ಸಾಕಷ್ಟು ಅನುಕೂಲ ಆಗಿರ್ತಕ್ಕಂಥದ್ದು. 5-6 ಜಿಲ್ಲೆಗಳು ಏನು ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಿದ್ದಾವೆ, ಆ ಎಲ್ಲ ಜಿಲ್ಲೆಯಿಂದಲೂ ಕೂಡ ಜನರು ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ, ಅಂದರೆ ಕಡಿಮೆ ವೆಚ್ಚದಲ್ಲಿ. ಹೀಗಾಗಿ ಹಿಂದಿನ ಕೆಲಸಗಳನ್ನು ಸಾಕಷ್ಟು ಜನರು ಕೂಡ ನೆನೆಸ್ಕೊಳ್ತಾ ಇದ್ದಾರೆ. ಒಂದು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಇನ್ನೂ ಕೂಡ ಮರ್ತಿಲ್ಲ. ಹೀಗಾಗಿ ಆ ಒಂದು ವಿಚಾರವಾಗಿ ಕೂಡ ಮಾತಾಡೋದಕ್ಕೆ ಇಲ್ಲಿರ್ತಕ್ಕಂಥ ಏನು ರೋಗಿಗಳ ಪೋಷಕರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಏನು ಸಾರ್ವಜನಿಕರಾಗಿರ್ಬೋದು, ನಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ESI ವಿಚಾರವಾಗಿ ಅವ್ರ ಹತ್ರ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಸಾಕಷ್ಟು ಸಂಸದರುಗಳನ್ನು ನೋಡಿದಿರಿ ಕಲಬುರಗಿಲಿ, ಹಿಂದೆ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹಿಂದೆ ನಿಂತಿದ್ರು, ಒಂದು ಕೆಲಸಗಳು ಸಾಕಷ್ಟು ಮಾಡಿದ್ದಾರೆ ಅನ್ನುವಂಥ ಮಾತಿದೆ. ಇದು ESI ಆಸ್ಪತ್ರೆ ಕೂಡ ಅವ್ರ ಕಾಲದಲ್ಲೇ ಆಗಿರ್ತಕ್ಕಂಥದ್ದು. ಏನು ಹೇಳಕ್ಕೆ ಬಯಸ್ತೀರಿ?
ಸರ್, ನಾವು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಹೈದರಾಬಾದ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಅಂತ ನಮ್ಮ ಗುಲ್ಬರ್ಗ ಜಿಲ್ಲೆ ಆಗಿದೆ ಖರ್ಗೆ ಸಾಹೇಬ್ರ ಕಡೆಯಿಂದ. ಯಾಕಂದರೆ ಈಗ ESI hospital ಕಟ್ಟಿದ್ದಾರೆ, ವಿಮಾನ ಏರ್ಪೋರ್ಟ್ ಮಾಡಿದ್ದಾರೆ, ಬುದ್ಧ ಮಂದಿರ, ಯೂನಿವರ್ಸಿಟಿ, ಕಡಗಂಚಿ ಯೂನಿವರ್ಸಿಟಿ, ಹೀಗೆ ಖರ್ಗೆ ಸಾಹೇಬರು ಒಂದೆರಡಲ್ಲ ಸಾಕಷ್ಟು ಅವರು ಪೀರಿಯಡ್ದಲ್ಲಿ ಕೆಲಸಗಳಾಗಿವೆ. ಇದು ESI hospital ಈಗ ಸುಮಾರು 700-800 ಪೇಷಂಟ್ ಡೈಲಿ ಟರ್ನ್ ಓವರ್ ಇದೆ. ಈಗ 95% ಸಬ್ಸಿಡಿ ಇದೆ. ಒಟ್ಟು ಬಿಲ್ನಲ್ಲಿ 95% ಸಬ್ಸಿಡಿ. 1,000 ಆದರೆ 50 ರೂಪಾಯಿನೇ ಕಟ್ಟಬೇಕಾಗ್ತದೆ. ಈಗ 1 ಲಕ್ಷ ಆದರೆ 5,000 ಕಟ್ಟಬೇಕಾಗ್ತದೆ. 2 ಟೈಮ್ ಊಟ, 1 ಟೈಮ್ ನಾಷ್ಟ, 3 ಟೈಮ್ ಚಹಾ, ಹಿಂಗೆ ಫ್ರೀ ಆಗಿದೆ. ಇದು ದವಾಖಾನೆ ಆದ ಅನ್ಸುಟ್ಟು ನಮ್ಮ ಕರೋನಾ ಸಂದರ್ಭ ಭಾಳ ದೊಡ್ಡ ಹೆಲ್ಪ್ ಆಗಿದೆ. ಕರೋನಾ ಸಂದರ್ಭ ಇಷ್ಟು ದೊಡ್ಡ ಹೆಲ್ಪ್ ಆಗಿದೆ, ಸಾವಿರಾರು ಜೀವ ಉಳಿದು. ಇಷ್ಟು ದೊಡ್ಡ ಜಾಗ ಕರೋನಾ ಸಂದರ್ಭ ಎಲ್ಲಿ ಸಿಗ್ತಾ ಇರಲಿಲ್ಲ. ಕೆಲವು ಸಣ್ಣ ಸಣ್ಣ ಮಠಗಳದಲ್ಲಿ ಅಲ್ಲಿ ಇಲ್ಲಿ ಜಾಗ ಕೊಡ್ತಾರೆ. ಇಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಮ್ಮ ಜಾಗ ಸಿಕ್ತು. ಖರ್ಗೆ ಸಾಹೇಬ್ರ ಪುಣ್ಯನಿಂದ ನಮ್ಗೆ ಭಾಳ ದೊಡ್ಡ ಪುಣ್ಯ ಮತ್ತು ಜನರಿಗೆ ಭಾಳ ಒಂದು ದೊಡ್ಡದು ಒಂದು ಅನುಕೂಲ ಆಯಿತು. ಎರಡನೇದು ಏನಂದರೆ, ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವನಾಗೆ ಭಾಳ ದೊಡ್ಡ ಪ್ರಮಾಣ ಜಯಂತಿ ಆಗ್ತದೆ ಈ ಸದ್ಯ ನೋಡಿದರೆ ದಲಿತ ಸಮುದಾಯದಲ್ಲಿ. ಈಗ ಸೆಕೆಂಡ್ ದಲಿತ ಸಮುದಾಯದಲ್ಲಿ ದೊಡ್ಡ ಲೀಡರ್ ಅಂದರೆ ನಮ್ಮ ಖರ್ಗೆ ಸಾಹೇಬ್ರೆ ಅದಾರೆ ಸರ್ ಭಾರತ್ನಲ್ಲಿ. ಯಾಕಂದರೆ ಇವ್ರು ಮಾಡಿರೋ ಒಂದೆರಡು ಸಾಧನೆಗಳಲ್ಲ, ಬರೀ ಗುಲ್ಬರ್ಗ ಜಿಲ್ಲೆಗೆ ಅಷ್ಟೇ ಸೀಮಿತ ಅಲ್ಲ, ಕೆಲವು ತಮ್ಮ ಪೀರಿಯಡ್ದಾಗ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದ್ದಾರೆ. ಆದರೆ ವಿಶೇಷವಾಗಿ ಗುಲ್ಬರ್ಗ ಜನರಿಗೆ ಭಾಳ ದೊಡ್ಡ ಹೆಲ್ಪ್ ಆಗಿದೆ.
ESI ಆಸ್ಪತ್ರೆ
ಇದು ESI hospital ಒಂದೇ ಅಲ್ಲ, ಈಗ ರೈಲ್ವೆದು ಕೆಲವು ಡಿಪಾರ್ಟ್ಮೆಂಟ್ನು ಒಂದು ದೊಡ್ಡ ಇದು ಮಾಡಿದ್ರು. ಅವಾಗ
ಅಲ್ಲ, ಈ ಆಸ್ಪತ್ರೆಯಿಂದ ಎಷ್ಟು ಅನುಕೂಲ ಆಗಿದೆ ಈ ಭಾಗದ ಜನರಿಗೆ?
ಸಾಕಷ್ಟು ಅನುಕೂಲ ಆಗಿದೆ ಸರ್. ಈ ಸದ್ಯ ಹಾಸ್ಪಿಟ್ಲ್ನಲ್ಲಿ ಇಡೀ ಗುಲ್ಬರ್ಗ ಜಿಲ್ಲೆದಾಗ ಎಷ್ಟು ಪೇಷಂಟ್ ಬರ್ತಾವೆ ಅದ್ರ ಅರ್ಧ ಮೇಲ್ಪಟ್ಟು ನಮ್ಮ ESIಗೆ ಬರ್ತಾವೆ. ಈ ಗುಲ್ಬರ್ಗ ಜಿಲ್ಲೆ ಎಷ್ಟು ದವಾಖಾನೆ ಇವೆ, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು, ಪ್ರೈವೇಟ್ ಎಷ್ಟು ಪೇಷಂಟು ಅದ್ರ ಅರ್ಧ ನಮ್ಮಲ್ಲಿ ಬರ್ತಾವೆ. ಮತ್ತು ಸುಮಾರು ಒಂದೊಂದು ತಿಂಗ್ಳಿಗೆ ಕೋಟಿ ಚಿಲ್ಲರ್ ಕರೆಂಟ್ ಬಿಲ್ ಬರ್ತದೆ. ಯಾಕಂದ್ರೆ ಪೂರಾ ದವಾಖಾನೆ ಸರ್ ಭಾಳ ದೊಡ್ಡ ಪ್ರಮಾಣ ಅನುಕೂಲ ಆಗಿದೆ ಸರ್.
ಅಲ್ಲ, ಬಡ ಜನರಿಗೆ ಯಾವ ರೀತಿ ಅನುಕೂಲ ಆಗಿದೆ ಅಂತೀರಿ ಇದು?
ಈಗ ನಾ ಹೇಳಲ್ಲ, ಈಗ 5 ವರ್ಷ ಜಾಧವ್ ಸಾಬ್ರು MP ಇದ್ದಾಗ ನಮ್ಮ ESI ದವಾಖಾನೆ ಒಂದೇ ಸುಧಾರಣೆ ಅಲ್ಲ, ಯಾವ ಆಗಲಿಲ್ಲ. ಇಲ್ಲೇ ಖೂಬಾ ಸಾಬ್ರು ಕೇಂದ್ರ ಮಂತ್ರಿ ಇದ್ದರು. ಇವರು ದೇಶದ ಮಂತ್ರಿ ಅಂದ್ರೆ ಪೂರಾ ಭಾರತ ತುಂಬ ಇವರು ಕೆಲಸ ಮಾಡ್ಬೋದಾಗಿತ್ತು. ಇಲ್ಲಿ ಬಾಜುನೇ ಗುಲ್ಬರ್ಗ ಇದ್ದರು, ಒಂದು ದಿವಸ ESI hospital ಬರಲಿಲ್ಲ, ಒಂದು ದಿವಸ ಅಭಿವೃದ್ಧಿ ಬಗ್ಗೆ ಮಾತಾಡಲಿಲ್ಲ, ಒಂದು ಅಭಿವೃದ್ಧಿ ಮಾಡಲಿಲ್ಲ. ನಾ ESI hospital ಕಾರ್ಮಿಕ ಅಧ್ಯಕ್ಷ ಭಗವಾನ್ ಭೋಯಿ ಅಂತ ನಾವು ಸಾಕನಷ್ಟು ಹೋರಾಟ ಮಾಡಿ ನಾವು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡ್ವಿ. ನಮ್ಗೆ MP ಸಾಬ್ರು ಅಷ್ಟು ಹೆಲ್ಪ್ ಮಾಡಲಿಲ್ಲ. ನಾವು ಭಾಳ ಸರಿ ಮನೆಗೆ ಹೋಗಿ ನೋಡಿದೆವು, ಕೆಲವು ನಾವು ಲೆಟರ್ಗಳು ಕೊಟ್ಟು MP ಸಾಬ್ರಿಗೆ ಸಮಸ್ಯೆಗಳಿದ್ದವು, ಅದ್ರ ರಿಪ್ಲೈ ಸಹಿತ ಕೊಡಲಿಲ್ಲ ನಮಗೆ. ಹಿಂಗಾದ್ರೆ ಗುಲ್ಬರ್ಗ ಜಿಲ್ಲೆ ಸುಧಾರಣೆ ಹೆಂಗೆ ಆಗ್ತದೆ ಹೇಳಿ ನೋಡೋಣ. ನಾವೊಂದು ಈಗ ಮುಂದೆ ನಾವೇನಿಲ್ಲ ರೀ, ನಾವು ರಾಧಾಕೃಷ್ಣ ಸಾಬ್ರಿಗೆ ಖರ್ಗೆ ಸಾಬ್ರು ತಿಳಿದಂತೆ ಆರಿಸ್ಕೊಂತರ್ತೀವಿ ನಾವು.
ಈ ಬಾರಿ ಏನಂತೀರಿ?
ರಾಧಾಕೃಷ್ಣ ಸಾಬ್ರು ಕೆಲವ್ರು ಹೇಳ್ತಾರೆ ಜನರಿಗೆ ಪರಿಚಯ ಇಲ್ಲ, ನೋಡಿಲ್ಲ, ಅವ್ರು ಹಳೆ ಅನ್ನೋದು ಅಷ್ಟೇ ಕೇಳಿ ಅಂತಾರೆ. ಈಗ ಖರ್ಗೆ ಸಾಬ್ರು ಬೇರೆ ಇಲ್ಲ, ಹಳೆ ಬೇರೆ ಇಲ್ಲ ಅವ್ರು.
ಏನು ಖರ್ಗೆ ಸರ್ ಮಾಡಿದ ಕೆಲಸಗಳು ಕೈ ಹಿಡಿತಾವಂತೀರಿ?
ಏ ಇಲ್ಲ ಇಲ್ಲ, 100% ನಾನು ಹೇಳ್ತೀನಲ್ಲ. ಈಗ ಗುಲ್ಬರ್ಗ ಜಿಲ್ಲೆಯಲ್ಲಿ ಈ ಸಂಸದ್ ನಮ್ಮ ರಾಧಾಕೃಷ್ಣ ಸಾಬ್ ನಿಂತಾರಲ್ಲ, ಇವ್ರು ಸುಮಾರು 1 ಲಕ್ಷ ಮೇಲ್ಪಟ್ಟು ಮತ್ಲಿಂದ ಬರ್ತಾರೆ. ಮತ್ತು ನಾ ಇದು ಇಲೆಕ್ಷನ್ ಆದ ಬಳಿಕ ಮತ್ತೆ ನಮ್ಮ ಭೇಟಿ ಆಗ್ತೀನಿ. ಈ ನಮ್ಮ ಕರ್ನಾಟಕದಲ್ಲಿ ಸುಮಾರು 20 ಸೀಟ್ ಬರ್ತಾವೆ MP. ಯಾಕಂದರೆ ಈ ಕೆಲವು ನಾವು ಗರೀಬ್ಗೋರ್ ಮಂದಿ ಮನೆಗಳಿಗೆ ಹೋಗಿ ನೋಡೀವಿ, ನಾವು ತಿರುಗಾಡಿ ಬಂದೀವಿ. ಈ ಗರೀಬೋರ್ ಮಂದಿ ಸಂಸಾರ ನಡೆಯಲ್ಲ
ಅಲ್ಲ, ಇಲ್ಲಿ ಜನ ಏನಂತಾರೆ? ESI ಆಸ್ಪತ್ರೆಯಲ್ಲಿ ಬಂದಂಥ ರೋಗಿಗಳು ಏನು ಹೇಳ್ತಾರೆ?
ಸರ್. ಸರ್ ರೋಗಿಗಳಿಗೆ ಭಾಳ ಅನುಕೂಲ ಆಗಿದೆ, ಕೆಲವು ಮಂದಿಗೂ ಅನುಕೂಲ ಆಗಿದೆ. ಇವು ಕಾಂಗ್ರೆಸ್ ಸರ್ಕಾರ ಕೆಲವು ಇಶ್ಯೂನಾಗ ಕೊಡ್ಲಾರಂಥ ಗ್ಯಾರಂಟಿಗಳು ಕೊಡಾಕತ್ತಾರೆ, ಅದರಲ್ಲಿಂದ ಭಾಳ ಜನರಿಗೆ ಅನುಕೂಲ ಆಗಿದೆ. ಬರೀ ESI hospital ಒಂದೇ ಅಲ್ಲ, ಈ ಕರ್ನಾಟಕ ಕೊಟ್ಟಿದ್ವಿ 5 ಗ್ಯಾರಂಟಿಗಳು ಸಣ್ಣ ಪುಟ್ಟ ಗ್ಯಾರಂಟಿಗಳಲ್ಲ ಅವು. Bus free, current bill free, ಅಕ್ಕಿ ಫ್ರೀ, 5 ಕಿಲೋ ಅಕ್ಕಿದು ರೊಕ್ಕ ಹಾಕ್ತಾರೆ, ಮನೆಗೆ 2000 ರೂಪಾಯಿ, ಮಗ ಕೆಲ್ಸಕ್ಕೆ ಹೋಗಿಲ್ಲ ಅವ್ನ್ದು 2000 ರೂಪಾಯಿ. ಈಗ ಮಂದಿ ಊಟ ಅವ್ರದ್ದು ಕಾಂಗ್ರೆಸ್ ಸರ್ಕಾರದ ಒಂದು ಕೊಡುಗೆ ಇಷ್ಟು ಅದ್ಭುತ ಇದೆ. ಬರೀ ಕರ್ನಾಟಕ ಒಂದೇ ಅಲ್ಲ, ಈಗ ಕೆಲವು ಮತ್ತೆ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ ಯಾವ ಕಾಂಗ್ರೆಸ್ ಬಗ್ಗೆ. ನಾವು ಇಡೀ ಭಾರತ್ನಾಗ ನಮ್ಮ ಕಾಂಗ್ರೆಸ್ ಬಂದು ನಮ್ಮ ಸರ್ಕಾರ ಆಗಿದ್ರೆ 1 ಲಕ್ಷ ರೂಪಾಯಿ ಹಿರಿಯ ಹೆಣ್ಮಕ್ಳಿಗೆ, ಮನೆ ಮೇನ್ ಹೆಣ್ಮಕ್ಳಿಗೆ ಮತ್ತು ನೌಕರಿ ಅವ್ರಿಗೆ 1 ಲಕ್ಷ.
ಅಂದರೆ ಕಾಂಗ್ರೆಸ್ ಪಕ್ಷದ ಪರ ಒಲವಿದೆ ಅಂತೀರಿ?
ಸರ್ 100% ಒಲವಿದೆ. 450 ಮೇಲ್ಪಟ್ಟು ಭಾರತ್ನಲ್ಲಿ ಕಾಂಗ್ರೆಸ್ ಬರ್ತದೆ.
ಕರ್ನಾಟಕದಲ್ಲಿ 20 ಬರ್ತದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತ ಪಡೆದ್ರು ನಮ್ಮ ರಾಧಾಕೃಷ್ಣ ಸಾಬ್ರೆ ಆಗ್ತಾರೆ. ನೀವು ಬೇಕಾದ್ರೆ ನೋಡಿರಿ, ಇದು ಖರ್ಗೆ ಸಾಬ್ರೆ 100% 100%.
ಖರ್ಗೆ ಸಾಹೇಬ್ರ ಕೆಲಸಗಳು ರಾಧಾಕೃಷ್ಣಗೆ ಬರ್ತವೆ.
ರಾಧಾಕೃಷ್ಣ ಸಾಬ್ರು ಅಂದರೆ ಖರ್ಗೆ ಸಾಬ್, ಖರ್ಗೆ ಸಾಬ್ ಅಂದರೆ ರಾಧಾಕೃಷ್ಣ, ಅದ್ರಾಗ ಎರಡೇ ಮಾತನೇ ಇಲ್ಲ. ಅದು ಇಷ್ಟೇ ಅನ್ನೋದು 100% ರಾಧಾಕೃಷ್ಣ ಸಾಬ್ ಬರ್ತಾರೆ, 100% ಬರ್ತಾರೆ.
ಗೆಲ್ಲಿಸ್ತೀರಿ.
ಕೊಡು ಅಂತೇಳಿ ಇಲ್ಲೇ ಗೊತ್ತಾಗ್ತದೆ. ಅದು ಸುಳ್ಳು ಗ್ಯಾರಂಟಿ ಅದು ಅವ್ರದ್ದು.
ಮತ್ತಷ್ಟು ಜನರು ಕೂಡ ಇಲ್ಲಿ ಇರ್ತಕ್ಕಂಥದ್ದು, ESI ಆಸ್ಪತ್ರೆಯ ಒಂದು ಫಲಾನುಭವಿಗಳು ಕೂಡ ಇರ್ತಕ್ಕಂಥದ್ದು, ಅವರನ್ನು ಮಾತಾಡಿಸ್ತೀನಿ. ಈ ಒಂದು ESI ಆಸ್ಪತ್ರೆ ಅಮ್ಮ, ನಿಮ್ಗೆ ಎಷ್ಟು ಅನುಕೂಲ ಆಗಿದೆ ಅಂತ?
ನಮ್ಗೆ ಖರ್ಗೆ ಸಾಬ್ಲಿಂದ ಭಾಳಷ್ಟು ಅನುಕೂಲ ಆಗಿದೆ. ಯಾವ ಪೇಷಂಟ್ ಬಂದ್ರೂ ಕಮ್ಮಿ ರೇಟ್ನಲ್ಲಿ ದವಾಖಾನೆ ಇಲಾಜುನು ಆಗ್ತದೆ. ಮತ್ತು ಕೂಲಿ ಕೆಲಸ ಮಾಡೋರಿಗೂ ಲಾಭ ಅದ. ಚಲೋ ಖರ್ಗೆ ಸಾಬ್ ಮಾಡಿದ ಒಳ್ಳೇದು ಮಾಡ್ಯಾರ.
ಒಳ್ಳೆ ಮಾಡೋದು.
ಹಾಂ, ಒಳ್ಳೇದು ಮಾಡ್ಯಾರ.
ಈ ಸರ್ತಿ ಯಾರಿಗೆ ಆರಿಸ್ತೀರಮ್ಮ?
ಹಾಂ, ಅವರು ಹಳೆಯ ರಾಧಾಕೃಷ್ಣ ಅವರಿಗೆ ಆರಿಸ್ತೀವಿ.
ಆರಿಸ್ತೀರಿ, ಆರಿಸ್ತೀರಿ. ಏನು ಅವ್ರು ಕೆಲಸ ಮಾಡ್ತಾರಂತ ಭರೋಸೆ ಅದ?
ಹಾಂ, ಗ್ಯಾರಂಟಿ ಭರೋಸದ.
ಹಾಂ ಹಾಂ
ಖರ್ಗೆ ಸಾಬ್ ಅಂದ್ರೆ ಅಳಿಯ ಇದ್ದಂಗೆ.
ಹಾಂ ಹಾಂ ಹಾಂ.
ಅಳಿಯ ಬೇರೆ, ಖರ್ಗೆ ಸಾಬ್ ಬೇರೆ ಇಲ್ಲ.
ಹಳೆ ಬೇರೆ ಅಲ್ಲ, ಖರ್ಗೆ ಸಾಹೇಬ್ ಬೇರೆ ಅಲ್ಲ. ಹ್ಞೂ.
ಅವ್ರು ಮಾಡ್ತಾರಂಬದು ಗ್ಯಾರಂಟಿ.
ಈಗ ESI ಆಸ್ಪತ್ರೆ ಒಳಗೆ ಏನೇನು ಅನುಕೂಲ ಅದಮ್ಮ ಬಡ್ರಿಗೆ?
ಬಡ್ರಿಗೆ ಇಲಾಜ್ ಅನುಕೂಲ ಅದ.
ಹಾಂ.
ಯಾವ ದವಾಖಾನೆಯಲ್ಲಿ ದೂರ ದೂರ ಹೋಗೋದು ಅನುಕೂಲ ಅದ.
ಹ್ಞೂ
ಎಲ್ಲ ಅಷ್ಟೂ ಬೇಮಾರಿ ಇಲ್ಲಿ ಕಟ್ಟಿಸ್ತದ, ಆಪ್ರೇಷನ್ ಆಗ್ತದೆ.
ಹ್ಞೂ.
ಮಕ್ಳು ಹೆಣ್ಮಕ್ಳದ್ದು ಎಲ್ಲ ಇಲಾಜ್ ಆಗ್ತದೆ.
ಮೊದಲಿನವ್ರು ಯಾರು ಏನು ಕೆಲಸ ಮಾಡ್ಯಾರ? ನೀವು ಖರ್ಗೆ ಸಾಹೇಬ್ರು ಅಷ್ಟೇ ಮಾಡ್ಯಾರ?
ಮಾಡಿಲ್ಲ ಮಾಡಿಲ್ಲ. ಖರ್ಗೆ ಸಾಬ್ ಬಂದಮೇಲೆ ಅನ್ನ ಅದ ಇಲ್ಲಿ.
ಹಾಂ
ಖರ್ಗೆ ಸಾಬ್ಲಿಂದೇ ನಾವು ಅನ್ನ ತಿಂದಂಗೆ.
ಹಾಂ ಹಾಂ.
ಹಾಂ, ರೊಕ್ಕನೂ ಖರ್ಗೆ ಸಾಬ್ಲಿಂದೇ ಹೊಂಟಾವೆ ಈಗ 2-2 ಸಾವಿರ.
ಹೊಂಟು 2,000 ಹೊಂಟು.
ಹಾಂ, ರಾಷನ್ ರೊಕ್ಕನೂ ಹಾಕ್ಲತ್ತಾನ, ಮತ್ತು ರಾಷನ್ನು ಕೊಡ್ಲತ್ತಾರ.
ಹಾಂ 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 ಹಾಂ
ಮತ್ತು ಖರ್ಗೆ ಸಾಬ್ರಲಿಂದ ಇದೆಲ್ಲ.
ಹಾಂ ಹಾಂ
ಖರ್ಗೆ ಸಾಬ್ ಮಾಡಲಿಲ್ಲ ಅಂದ್ರೆ ಆಗ್ತಿದ್ದಿಲ್ಲ ಇದು.
ಹಾಂ ಹಾಂ. ಈ ಖರ್ಗೆ ಸಾಹೇಬ್ರು ನೋಡಿ ಓಟ್ ಹಾಕ್ತೀರಿ ನೀವು?
ಹಾಂ ಹಾಂ, ನಾವು ಮೊದಲು ಖರ್ಗೆ ಸಾಬ್ರಿಗೆ ಹಾಕೀವಿ, ಈಗೂ ಖರ್ಗೆ ಸಾಬ್ರಿಗೆ ಹಾಕೀವಿ.
ಹಾಂ ಹಾಂ ಹಾಂ. ಈ ಗ್ಯಾರಂಟಿ ಬರ್ತದಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಬರ್ತದೆ.
ಗ್ಯಾರಂಟಿ ಗ್ಯಾರಂಟಿ. ಕಾಂಗ್ರೆಸ್ಸಿಗೆ ಹಾಕೀವಿ ಮೊದಲು, ಈಗೂ ಕಾಂಗ್ರೆಸ್ಸಿಗೆ ಹಾಕೀವಿ.
ಹಾಂ ಹಾಂ. ಏನು ಹೇಳ್ತೀರಿ ಸರ್ ಖರ್ಗೆ ಸಾಹೇಬ್ರ ಕೆಲಸದ ಬಗ್ಗೆ? ESI ಆಸ್ಪತ್ರೆ ಮಾಡಿದ್ದಾರೆ, ESI ಆಸ್ಪತ್ರೆಯಿಂದ ಸಾಕಷ್ಟು ಅನುಕೂಲ ಇದೆ ಅನ್ನೋಂಥದ್ದು ಮಾತು.
ಕರ್ನಾಟಕದಲ್ಲಿ ESI ಆಸ್ಪತ್ರೆ ಇದು ಎರಡನೇ ಆಸ್ಪತ್ರೆ ಅಂತ ಹೇಳ್ಬೋದು. ಯಾಕಂದರೆ ಕಾರ್ಮಿಕರಿಗೆ ತುಂಬ ಅನುಕೂಲ ಆಗ್ಯದ. ಒಂದನೇದು ಯಾವುದೇ ಕಾರ್ಮಿಕರಾಗಲಿ, ಈಗ ಕೂಲಿ ಕಾರ್ಮಿಕರಾಗಲಿ, ಇಲ್ಲ ಯಾವುದೇ ಕಾರ್ಮಿಕರಿಗೆ ಇದು ತುಂಬ ಸಮೀಪ ಆಗ್ಯದ. ಕರ್ನಾಟಕದ ಈಗ ಬೆಂಗ್ಳೂರ್ಗೆ ಇದು ಒಂದು ಬಿಟ್ಟರೆ ಹೈದ್ರಾಬಾದ್ ಹೋಗಬೇಕು, ಇಲ್ಲಾಂದ್ರೆ ಏನಂತಾರೆ ಬೆಂಗ್ಳೂರು, ಅದು ಇಲ್ಲಿ ಎಲ್ಲ ಇದು ಸಮೀಪ ಆಗಿದ್ದು, ಇದು ಎಲ್ಲ ಕಾರ್ಮಿಕರಿಗೆ ಆಗಲಿ ಸಾರ್ವಜನಿಕರಿಗಾಗಲಿ ಅತಿ ಒಳ್ಳೆಯದಾಗ್ಯದ ಅಂತ ಹೇಳಿ.
ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಇದೆ.
ಹಾಂ ರೀ, ಕಾಂಗ್ರೆಸ್ ಸರ್ಕಾರದ ಕೊಡುಗೆ. ಯಾವಾಗ ಖರ್ಗೆ ಸಾಹೇಬ್ರು ಮಿನಿಸ್ಟ್ರ್ ಇದ್ದಿದ್ದು ಮಾಡ್ದ ಕೆಳಗೆ ಇದು ನಮಗೆ ಅನುಕೂಲ ಆಗಿದ್ದು. ಯಾಕಂದರೆ ಸಣ್ಣ ಪುಟ್ಟಕ್ಕೆಲ್ಲ ಬೆಂಗಳೂರು ಹೈದ್ರಾಬಾದ್ ಹೋಗೋದು ಆಗಂಗಿಲ್ಲ. ಇದು ಒಂದು ಸಮೀಪ ಅತಿ ಹೆಚ್ಚು ಇದರಿಂದ ತುಂಬ ಅನುಕೂಲ ಆಗ್ಯದ ಎಲ್ಲ ಕಾರ್ಮಿಕರಿಗೆ ಅಲ್ಲಿ ಬೇರೆ ಬೇರೆ ಸಾರ್ವಜನಿಕ.
ಅಲ್ಲ, ಇವೆಲ್ಲ ಕೆಲಸ ಮಾಡಿದ್ದಾರೆ, ಈ ಬಾರಿ ಯಾರಿಗೆ ಆಯ್ಕೆ ಮಾಡ್ತೀರಿ?
ಸರ್ ರಾಧಾಕೃಷ್ಣ ಅವರಿಗೆ ರೀ.
ಹಾಂ, ಆಯ್ಕೆ ಮಾಡ್ತೀರಿ.
ಹೌದು ರೀ. ಯಾಕಂದ್ರೆ ಕಾಂಗ್ರೆಸ್ ಹಾಂ ರೀ, ಅವ್ರ ಕೊಡುಗೆನೇ ಇವ್ರಿಗೆ ಮಾಡ್ಬೇಕಾಗ್ತದೆ.
ಖರ್ಗೆ ಅವ್ರ ಕೆಲಸ.
ಯಾಕಂದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷ ಅಂದ್ರೆ ಎಲ್ಲ ಒಂದೇ ರೀ.
ಹಾಂ, ಅಲ್ಲ, ಕಾಂಗ್ರೆಸ್ಸಿಗೆ ಈ ಬಾರಿ ಎಷ್ಟು ಜಯಬೇರಿ ಕೊಡ್ತೀರಿ
ನಾವು 100ಕ್ಕೆ 100 ಅವರಿಗೆ ಇದು ಮಾಡೋದು ಅವ್ರು.
ಅವರಿಗೆ? ಒಟ್ಟಾರೆಯಾಗಿ ಕಲಬುರಗಿಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾಂಗ್ರೆಸ್ ಪರವಾಗಿರ್ತಕ್ಕಂಥದ್ದು. ಹೀಗಾಗಿ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಮತ್ತು ಕಾಂಗ್ರೆಸ್ನ ಗ್ಯಾರಂಟಿಗಾಗಿ ನಾವು ಕಾಂಗ್ರೆಸ್ಸನ್ನೇ ಆಯ್ಕೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಕಲಬುರಗಿಯಲ್ಲಿ ಕೇಳಿ ಬರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಗಾಜ್ರೆ ಜೊತೆ ರಾಜಶೇಖರಯ್ಯ, TV5 Kalaburagi.